ಭೀಷ್ಮ ಯುದ್ಧ ಸಮಾಪ್ತಿ ಮಾಡದ ಮೇಲೂ ಅವರು ಯುದ್ಧ ಮುಂದುವರಿಸಿದ್ದಾರೆ ಅಂದರೆ ಇದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ ಅಂತ ಆಯಿತು. ಅದಾದ ಮೇಲೆ ದ್ರೋಣರ ಮರಣ ಆಯಿತು, ಆವಾಗಲಾದರೂ ನಿಲ್ಲಿಸಿದ್ರ ಅಂದ್ರೆ ಅಲ್ಲೂ ನಿಲ್ಲಿಸಲಿಲ್ಲ. ಹಾಗಾಗಿ ಈ ಥರ ನಿರರ್ಥಕವಾದ ದ್ವೇಷ ಅಂತ ಒಂದನ್ನು ಮಾಡೋದಿದ್ರೆ ಅದು ಪ್ರಪಂಚದಲ್ಲಿ ದುರ್ಯೋಧನ ಮಾತ್ರ ಅಂತ ಹೇಳ್ತಾನೆ arjuna. ಇವನು ಕುಲನಾಶಕ್ಕಾಗೇ ಹುಟ್ಟಿದವನು ಅನ್ನೋದು ಇದನ್ನು ನೋಡಿದಾಗ ಗೊತ್ತಾಗುತ್ತೆ. ಒಟ್ಟು ಇದನ್ನೆಲ್ಲ ನೋಡಿದಾಗ ನನಗೇನು ಅನ್ಸುತ್ತೆ ಅಂದರೆ, ಯಾಕೆ ಇವನು ಮಾಡ್ದ, ಯಾಕೆ ದ್ವೇಷ ಮಾಡ್ದ, ಯಾಕೆ ಯುದ್ಧ ಮಾಡ್ದ, ಇಷ್ಟು ಜನ ಮಾತು ಹೇಳಿದಾಗಲೂ ಕೇಳಿಸ್ಕೊಳ್ಳಿಲ್ವಲ್ಲ, ಎಲ್ಲರೂ ಹೇಳಿದ್ರು ಕೇಳಿಸ್ಕೊಳ್ಳಿಲ್ವಲ್ಲ ಅಂದರೆ ನನಗನ್ಸುತ್ತೆ ಕುಲನಾಶಕ್ಕಾಗೆ ಹುಟ್ಟು ಬಂದಿದ್ದಾನೆ ಅನ್ನೋದು ಬಿಟ್ಟರೆ ನನಗೇನು ಬೇರೆ ಕಾಣಿಸೋಲ್ಲ ಇಲ್ಲಿ. ಕುಲಾಂತಕರಣೇ ವ್ಯಕ್ತಂ ಜಾತಯೇಷ ಜನಾರ್ದನ, ಕುಲನಾಶ ಮಾಡೋದಕ್ಕಾಗೇ ಹುಟ್ಟಿದ ಅನ್ನೋದೇ ಒಟ್ಟು ದುರ್ಯೋಧನನ ನಡೆಯಲ್ಲಿ ನನಗೆ ಕಾಣಸಿಗತ್ತೆ ಅಂತ. ಧೃಷ್ಟದ್ಯುಮ್ನ ದುರ್ಯೋಧನನ ಸಾರಥಿಯನ್ನು ಕೊಂದು ಅವನ 4 ಕುದುರೆಗಳನ್ನು ಕೊಲ್ತಾನೆ. ಆಗ ದುರ್ಯೋಧನ ಇನ್ನೊಂದು ಕುದುರೆ ಹೊತ್ಕೊಂಡು ಹೊರಟು ಬಿಡ್ತಾನೆ. ದುರ್ಯೋಧನ ಎಲ್ಲೋದ ಅಂತಲೇ ಕಾಣಿಸೋಲ್ಲ. ಎಷ್ಟು ಅವರು ಡಿಸ್ಟರ್ಬ್ಡ್ ಆಗಿರ್ತಾರೆ ಅಂದರೆ, ದುರ್ಯೋಧನನ ಎಲ್ಲಿದ್ದಾನೆ ಅಂತ ಯಾಕೆ ಹುಡುಕ್ತಾ ಇದ್ದೀರಿ ಅಂತ ಇವ್ರುಗಳಿಗೆ ಬೈತಾರೆ. ಯಾಕೆ ಹುಡುಕ್ತಾ ಇದ್ದೀರಿ, ಅವ್ನು ಬದುಕಿದ್ರೆ ಸಿಗ್ತಾನೆ ಅವನು, ಈಗ ನೀವು ಅಷ್ಟು ಜನ ಸೇರಿ ಯುದ್ಧ ಮಾಡಿ ಅವನು ತಗೊಂಡು ಏನು ಮಾಡೋಕ್ಕಿದೆ ಈಗ ಅಂತ ಇವರಿಗೆ ಹೇಳ್ತಾರೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ mahabharata ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಹೋಮ್ ಪೇಜಲ್ಲಿ ನಿಮಗೆ ಜಾಯಿನ್ ಬಟನ್ ಅಂತ ಕಾಣುತ್ತೆ. ಒಂದಷ್ಟು ಒಳ್ಳೆ ವಿಡಿಯೋಗಳನ್ನ, ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನ ಮಾಡ್ತೀವಿ. ನಿಮಗೆ ಗೌರೀಶ್ ಅಕ್ಕಿ ಸ್ಟುಡಿಯೋ ಒಳ್ಳೆ ಕೆಲಸ ಮಾಡ್ತದೆ, ಸಪೋರ್ಟ್ ಮಾಡ್ಬೇಕನ್ಸೋರು ಆ ಒಂದು ಬಟನ್ ಮೂಲಕ ನೀವು ಜಾಯ್ನ್ ಆಗೋದ್ರ ಮೂಲಕ ನೀವು ನಮ್ಗೆ ಸಪೋರ್ಟ್ ಮಾಡ್ಬೋದು. ಒಂದಷ್ಟು ಎಕ್ಸ್ಕ್ಲೂಸಿವ್ ಕಾಂಟೆಂಟನ್ನು ನೋಡ್ಬೋದು. ಇನ್ನು mahabharata ಕ್ಕೆ ಬರೋದಾದರೆ ಮತ್ತೆ ಒಂದು ಸಣ್ಣ ಗ್ಯಾಪ್ ಆಯಿತು. ಯಾಕೆಂದರೆ ನಮ್ಮ ವಿದ್ವಾನ್ jagadisha sharma sampa ಸರ್ ಈಗ ಸಂಚಾರಿ ಸಂಪ ಆಗಿದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಅವರು ಸುತ್ತ ಹೊಡಿತಾ ಇದ್ದಾರೆ ಸರ್. ಬಟ್ ನನಗೆ I am very happy ನೀವು ಓಡಾಡ್ತಾ ಇರೋದು, ಯಾಕೆಂದರೆ ಕರ್ನಾಟಕ ನೋಡುವ ಅವಕಾಶ ಒಂದು. ಎರಡನೇದು ಸರ್, ನಿಮ್ಮ ಒಂದು ಅನುಭವನ ಕೇಳಬೇಕಂತ, ಹೇಗಾಯಿತು ಏನಾಯಿತು ಅಂಥೇಳಿ. ಸರ್, ಎಲ್ಲಿ ಹೋಗಿದ್ರಿ ಸರ್?
<laughs> ನಾನು ಈ ಮಧ್ಯದಲ್ಲಿ 2 ಕಡೆಗೆ ಹೋಗಿದ್ದೆ, ಒಂದು ಗುಲ್ಬರ್ಗಕ್ಕೆ, ಇನ್ನೊಂದು ಬೆಳಗಾವಿ ಜಿಲ್ಲೆ.
ಜಾಸ್ತಿ ನಮ್ಮ ಊರ ಕಡೆನೇ ಹೋಗ್ತೀರಾ, ಅದು ಒಂದು ವಿಷಯ, ಅದೊಂದು ಖುಷಿ.
<laughs> ನಿಮ್ಮೂರ ಕಡೆಯವ್ರು ಕರೀತಾರೆ, ನಿಮ್ಮೂರ ಕಡೆಯವರಿಗೆ ಕೇಳುವ ಆಸಕ್ತಿ ಜಾಸ್ತಿ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾರೆ, ಭಾಳ ಚೆನ್ನಾಗಿ ಆಯೋಜನೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಕಡೆಗೆ ಒಂದು ಅಥಣಿಗೆ ಹೋಗಿದ್ದೆ, 5 ದಿವಸ mahabharata ದ ಮೇಲೆ ಇತ್ತು.
ಹೌದಾ ಸರ್?
ಭಾಳ ದೊಡ್ಡ ಕಾರ್ಯಕ್ರಮ ಇತ್ತು ಅಲ್ಲಿ. ಅಂದರೆ ಇದಕ್ಕೆ ಇದನ್ನೇ ಒಂದು ಕಾರ್ಯಕ್ರಮವಾಗಿ ಮಾಡಿದ್ರು ಅವರು, 5 ದಿವಸ ಅಂತ.
ಹೌದಾ? 5 ದಿವಸ ಬರೀ ಇದೇ ನಿಮ್ಮ ಕಾರ್ಯಕ್ರಮನೇ ಕಾರ್ಯಕ್ರಮ?
ಇದಕ್ಕಾಗಿ ಒಂದು ಕಾರ್ಯಕ್ರಮ, mahabharata ಪ್ರವಚನ ಕೇಳೋದಕ್ಕೆ ಅಂತಲೇ ಕಾರ್ಯಕ್ರಮ, ಬೇರೆ ಯಾವುದರ ನಿಮಿತ್ತವಾಗಿ ಕಾರ್ಯಕ್ರಮ ಅಲ್ಲ. ಹಾಗೆ ಆಯೋಜನೆ ಮಾಡಿದ್ರು ಅವರು.
ಓಕೆ, ಯಾರು ಮಾಡಿದ್ದು ಸರ್ ಅದನ್ನು?
ಅಲ್ಲಿ ಒಂದು 7-8 ಸಂಸ್ಥೆಗಳು ಸೇರಿ ಜ್ಞಾನಸತ್ರ ಅಂತ ಒಂದು ಮಾಡಿಕೊಂಡು ಮಾಡಿದ್ರು.
ಅಂದರೆ ಅಲ್ಲಿಯ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಸೇರಿ ಒಂದಿಷ್ಟು ಶಿಕ್ಷಣ ಸಂಸ್ಥೆಗಳು, ಅಲ್ಲಿಯ ಪ್ರೆಸ್ ಕ್ಲಬ್ಬು, ಇನ್ಯಾವುದೋ ಮಠಗಳು, ಇನ್ಯಾವುದೋ ಚಾರಿಟಬಲ್ ಟ್ರಸ್ಟ್ಗಳು, ಹೀಗೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡಿದರು. ಭಾಳ ದೊಡ್ಡದಾಗಿ ಮಾಡಿದರು, ದೊಡ್ಡ ಗ್ರೌಂಡಲ್ಲಿ.
ದಿನಕ್ಕೆ ಎಷ್ಟು ತಾಸು ಸರ್ ಅದು?
1 ಗಂಟೆ ಅಷ್ಟೇ ಇರ್ತದೆ, 1ರಿಂದ 1.5 ಗಂಟೆ ಮಾತ್ರ ಸಂಜೆ ಇರ್ತಾಯಿತ್ತು. ಇನ್ನೊಂದು ನಾನು ಗುಲ್ಬರ್ಗ ಹೋಗಿದ್ದೆ. ಗುಲ್ಬರ್ಗದಲ್ಲಿ ಜೇವರ್ಗಿ ಹತ್ರ ಗಂಹರ ಅಂತ ಅಲ್ಲಿಯ ಮಠದ ಪುಣ್ಯಾರಾಧನಾ ಕಾರ್ಯಕ್ರಮ ಇತ್ತು. ಅಲ್ಲಿ 3 ದಿವಸ ಅಲ್ಲಿದ್ದೆ, 5 ದಿವಸ ಅಥಣಿಯಲ್ಲಿದ್ದೆ.
ಅಲ್ಲಿ ಸರ್, ಅಲ್ಲಿ 3 ದಿನ ಅಲ್ಲಿ mahabharata ನೇ?
ಅಲ್ಲಿ mahabharata ನೂ ಇತ್ತು, ಬೇರೆದು ಇತ್ತು, ಬೇರೆ ವಿಷಯಗಳು ಇತ್ತು. ಇಲ್ಲಿ mahabharata ವೇ ಇತ್ತು. ಅಥಣಿ ಅದು ಭಾಳ ಹೊಸ ಊರು ನನಗೆ. ನಾನು ಮಹಾರಾಷ್ಟ್ರದ ಹತ್ರ ಹತ್ರಕ್ಕೆ ಹೋಗಿದ್ನಲ್ಲ ಅಥಣಿ ಅಂತ ಅಂದರೆ, ಹಾಗಾಗಿ ಹೊಸ ಜನ, ಹೊಸ ಊರು, ಹೊಸ ಪ್ರದೇಶ, ಹಾಗೆ ಭಾಳ ಖುಷಿ ಕೊಡ್ತು ಅದು.
ಭಾಷೆ ಕೂಡ ಬೇರೆನೇ ಅಲ್ಲಿ, ಬೆಳಗಾಂ ಭಾಷೆ
ಹಾಂ, ಭಾಷೆ ಕೂಡ ಬೇರೆ, ನಿಮ್ಮ ಊರ ಭಾಷೆಯಲ್ಲೂ ಸ್ವಲ್ಪ ಭಿನ್ನವಾಗಿದೆ ಅದು.
ಭಾಳ ವ್ಯತ್ಯಾಸ ಇದೆ ಅದು.
ಹಾಂ, ಮರಾಠಿ ಭಾಳ ಇದೆ ಅಲ್ಲಿ.
ಮರಾಠಿ,
ಮರಾಠಿ ಕನ್ನಡ ಸಮ ಸಮ ಅನ್ನೋ ಥರ ಇರುತ್ತೆ, ಹಾಗೆ ಭಾಳ ಭಿನ್ನವಾಗಿದೆ.
ಅಲ್ಲಿನ ಕನ್ನಡ ಕೂಡ ಬೇರೆನೇ. ಸೊ ಹಾಗೆ ಒಂದು ರೌಂಡ್ ಹಾಕಿ ಮತ್ತೊಂದು ರೌಂಡ್ ಹಾಕಿ ಬಂದ್ರಿ. ಹಾಗೆ ಉತ್ತರ ಕರ್ನಾಟಕದ ಪ್ರವಾಸನ ಮುಗಿಸ್ಕೊಂಡು ಬಂದಿರುವಂತಹ ಸಂಪತ್ ಸರ್, ಮತ್ತೆ ಈಗ mahabharata ವನ್ನು ಶುರು ಮಾಡ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ನಾವು shalya ನ ವಧೆಯ ನಂತರ ಶಾಲ್ವನ ವಧೆ ಮತ್ತು ಶಾಲ್ವನ ಆನೆಯ ವಧೆ ಎರಡನ್ನೂ ಕೂಡ ನೋಡಿದ್ವಿ. ಯಾಕೆಂದರೆ ಆನೆ ತುಂಬ ದೊಡ್ಡ ಮಟ್ಟದ ಕಾಟವನ್ನು ಪಾಂಡವರಿಗೆ ಕೊಟ್ಟದ್ದು ಎಲ್ಲವನ್ನು ತಿಳ್ಕೊಂಡ್ವಿ. 18ನೇ ದಿನದ ಮಧ್ಯಾಹ್ನವನ್ನು ಮುಗಿಸಿ ನಾವು ಸಂಜೆ ಕಡೆ ಹೋಗ್ತಾ ಇದೀವಿ ಅಂತ ಅನ್ಕೋತೀನಿ.
ಹಾಂ, ಮಧ್ಯಾಹ್ನದ ನಂತರ, ಪೂರ್ಣ ಸಂಜೆಗೆ ಹೋಗಿಲ್ಲ ಇನ್ನು, ಮಧ್ಯಾಹ್ನದ ನಂತರ ಅಷ್ಟೆ.
ಸೊ ಯಾಕೆಂದರೆ ಈ 18ನೇ ದಿನ ಯುದ್ಧ ಮುಗಿಬೇಕು. ಯುದ್ಧ ಮುಗಿಬೇಕಾದ್ರೆ ಒಂದು ಕನ್ಕ್ಲೂಷನ್, ಒಂದು ಲಾಜಿಕಲ್. ಯಾಕೆಂದರೆ ಎರಡೂ ಪಡೆಯವರು ಹೌದು ಇವತ್ತು ಯುದ್ಧ ಮುಗೀತು ಅಂದರೆ ನಾನು ಸೋತೆ ಅಥವಾ ನಾನು ಗೆದ್ದೆ ಏನೋ ಒಂದು ಅನ್ಕೋಬೇಕಲ್ಲ. ಅಲ್ಲಿ ತನಕ ನಾವು ಪ್ರಾಯಶಃ ಅದಕ್ಕೆ ಯುದ್ಧ ಎಲಾಂಗ್ ಅಂದರೆ ಮುಂದುವರಿತಾನೆ ಇದೆ ಅಂತ ಅನ್ಸುತ್ತೆ. ಸೊ ಅದಾದ ನಂತರ ಏನಾಗುತ್ತೆ ಸರ್?
ನೀವು ಹೇಳಿದಾಗೆ ಲಾಜಿಕಲ್ ಎಂಡ್ ಬರೋವರೆಗೂ ಯುದ್ಧ ಮುಗಿಯಲ್ಲ. ಈ ಕೊನೆ ಕೊನೆ ಹಂತಗಳಲ್ಲಿ ಅದು ಸುಲಭಕ್ಕೆ ಲಾಜಿಕಲ್ ಎಂಡಿಗೆ ಬರಲ್ಲ. ಏನಾಗಿದೆ ಅಂತ ಅಂದರೆ, ಈಗ ಎರಡೂ ಕಡೆಗೂ ಸೈನ್ಯ ಕಡಿಮೆ ಆಗಿಬಿಟ್ಟಿದೆ, ಎರಡೂ ಕಡೆಗೂ ಸೈನ್ಯ ಕಡಿಮೆ ಆಗಿದೆ. ವೀರರ ಸಂಖ್ಯೆ ಪಾಂಡವರ ಕಡೆಯಲ್ಲಿ ಹೆಚ್ಚಿ ಉಳ್ಕೊಂಡಿದೆ. ಪಾಂಡವರಲ್ಲಿ ಬಹಳ ಜನ ಮಹಾವೀರರು ಸತ್ತಿಲ್ಲ, ಇನ್ನೂ ತುಂಬ ಜನ ಇದ್ದಾರೆ. ಇವರ ಕಡೆಯಲ್ಲಿ ವೀರರ ಸಂಖ್ಯೆ, ಮಹಾವೀರರ ಸಂಖ್ಯೆ ಕಡಿಮೆ ಆಗಿದೆ, ಸೈನ್ಯದ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಅನ್ನೋ ತರಹ. ಪೂರ್ಣ ಕಡಿಮೆ ಏನೂ ಅಲ್ಲ, ಕೋಟಿ ಜನ ಇದ್ರು ಅಂತಲೇ ಬರುತ್ತೆ ಅಲ್ಲಿ ಮಾತುಕತೆಗಳು. ಅಷ್ಟು ಸೈನ್ಯ ಉಳ್ಕೊಂಡಿದೆ. ಹಾಗಾಗಿ ಈಗ ಒಂದು ಎರಡು ಪಕ್ಷದಲ್ಲಿರುವ ಯಾವುದೋ ಒಂದು ಪಕ್ಷದ ಎಲ್ಲರೂ ಸಾಯಬೇಕು, ಅಥವಾ ಯಾವುದೋ ಒಂದು ಪಕ್ಷದ ನಾಯಕ ಸಾಯಬೇಕು, ಅಲ್ಲಿವರೆಗೆ ಯುದ್ಧ ನಿಲ್ಲೋಲ್ಲ.
ಕರೆಕ್ಟ್.
ಹಾಗಾಗಿ ಈ ಹಂತ ಆದ ಕೂಡಲೇ ಏನಾಗುತ್ತೆ, ಯುದ್ಧ ಇನ್ನೂ ದೀರ್ಘ ಆಗ್ತಾ ಹೋಗ್ಬಿಡುತ್ತೆ. ಮುಗಿಯತ್ತೆ ಅಂತ ಅಂದ್ಕೊಳ್ತೀವಿ, ಮುಗಿಯಲ್ಲ ಅನ್ನೋ ಥರ ಆಗುತ್ತೆ. ಹಾಗೆ 18ನೇ ದಿನ ಬೆಳೀತಾ ಹೋಗುತ್ತೆ. ಈಗ shalya ಶುರು ಮಾಡಿದ, shalya ನ ಮರಣ ಆಯಿತು, ಮುಗಿತೇನಾ ಅಂತ ಅಂದ್ಕೊಂಡ್ರೆ ಮುಗಿಲಿಲ್ಲ, ಅದು ಎಳ್ಕೊಂಡು ಹೋಯಿತು. ಭಾಳಷ್ಟು ಯುದ್ಧ ಆಯಿತು. ಅವ್ರವ್ರ ನಡುವೆನೇ ಯುದ್ಧ, ಅವ್ರು ಸೋತರು ಇವ್ರು ಸೋತರು ಅನ್ನೋ ತರಹ ಹೆಚ್ಚು ಪೆಟ್ಟು ದುರ್ಯೋಧನನ ಸೇನೆಗೆ ಬೀಳ್ತಾ ಇತ್ತು. ಅವರು ಮತ್ತೆ ಮತ್ತೆ ಯಾರೋ ಒಬ್ಬ ಸೋಲ್ತಿದ್ದ, ಸೋತ ಕೂಡಲೇ ಅವರು ಸೈನ್ಯ ಓಡ್ತಾ ಇತ್ತು. ಮತ್ತೆ ಇನ್ಯಾರೋ ಮುಂದೆ ಬರ್ತಿದ್ರು, ಮುಂದೆ ಬಂದ ಕೂಡಲೇ ಅವರೆಲ್ಲ ಮತ್ತೆ ಒಟ್ಟುಗೂಡಿ ಬರ್ತಾಯಿದ್ರು. ಆ ತರಹ ಎಷ್ಟೋ ಸಲ ನಡೀತಾ ಹೋಯಿತು. ಆಗ arjuna krishna ನ ಹತ್ರ ಮಾತಾಡ್ತಾನೆ, ಅಂದರೆ ದುರ್ಯೋಧನನ ಬಗ್ಗೆ ಹೇಳ್ತಾನೆ ಅವನು. ಅಂದರೆ ಎಂಥ ಮೂರ್ಖ ಅನ್ನೋ ಥರದಲ್ಲಿ ಹೇಳ್ತಾನೆ. ಹತೇ ಭೀಷ್ಮೆ ಚ ಸಂದಧ್ಯಾಚ್ಛಿವಂ ಸ್ಯಾದಿಹ ಮಾಧವ ನ ಚ ತತ್ಕೃತವಾನ್ ಮೂಢೋ ಧಾರ್ತರಾಷ್ಟ್ರ ಸುಬಾಲಿಶಃ. ಈಗ ಭೀಷ್ಮ ಶರಶಯ್ಯೆಗೆ ಒರಗಿದ ಮೇಲೆ ಯುದ್ಧವನ್ನು ನಿಲ್ಲಿಸಿದರೆ ಒಳಿತಾಗ್ತಾ ಇತ್ತು, ಆದರೆ ಅದನ್ನು ಮಾಡಲಿಲ್ಲ ದುರ್ಯೋಧನ ಅಂತ. ಹಾಗಾಗಿ ಬಾಲಿಶ ಅವನು ಅಂತ ಕರೀತಾನೆ arjuna. ಅಂದರೆ ವಿವೇಕವೇ ಇಲ್ಲ ಅವನಿಗೊಂದು ಅಂತ. ಆಗ ಅಜ್ಜ ಭೀಷ್ಮ ಹೇಳಿದ್ದ ಅಂತ, ಉಕ್ತಂ ಭೀಷ್ಮೇಣ ಯದ್ವಾಕ್ಯಂ ಹಿತಂ ಪಥ್ಯಂಚ ಮಾಧವ ತಚ್ಚಾಪಿ ನಾಸೋ ಕೃತವಾನ್ ವೀತಬುದ್ಧಿ ಸುಯೋಧನ. ನಾವು ನೆನಪಿಸಿಕೊಳ್ಬೇಕು, ಭೀಷ್ಮ ಶರಶೈಲಿ ಮಲಗಿದವನು ಹೇಳ್ತಾನೆ, ಸಾಕು ಇಲ್ಲಿಗೆ ಯುದ್ಧ ನಿಲ್ಲಿಸ್ಬಿಡಿ, ನನ್ನ ಸಾವಿನೊಂದಿಗೆ ಯುದ್ಧ ಕೊನೆಗೊಳ್ಳಲಿ, ಈ ಇಷ್ಟು ಕ್ಷತ್ರಿಯರ ನಾಶ ಆಗೋದು ಬೇಡ ಅಂತ ಭೀಷ್ಮ ಹೇಳ್ತಾನಲ್ಲ. ಆವಾಗ ನಿಲ್ಲಿಸಬಹುದಾಗಿತ್ತು, ಆಗಲೂ ನಿಲ್ಲಿಸಲಿಲ್ಲ. ನನಗೆ ಅದಾದ ಮೇಲೆ ಯಾಕೆ ಯುದ್ಧ ಮುಂದುವರಿತು ಅನ್ನೋದಕ್ಕೊಂದು ಕಾರಣವೇ ಕಾಣಿಸೋಲ್ಲ ಅಂತ. ನಜಾನೆ ಕಾರಣಂ ಕಿನ್ನು ಏನ ಯುದ್ಧಮವರ್ತದೆ. ಯಾಕೆಂದರೆ ಭೀಷ್ಮನಂತವನೇ ಸೋತ ಮೇಲೆ ಆ ಕಡೆಯಲ್ಲಿ ಯುದ್ಧ ಮುಂದುವರಿಸೋದಕ್ಕೆ ಯಾವುದೇ ಲಾಜಿಕ್ ಇಲ್ಲ ಅಂತ.
ಕರೆಕ್ಟ್
ಅಂದರೆ ಅಂತಹ, ಅಂದರೆ ಯಾರಿಗೂ ಸೋಲಿಸಲಾಗದ ಅಷ್ಟು ಅವನು ಸೋತ ಅಂತಂದಾಗ ಯೋಚನೆ ಮಾಡಬೇಕು, ಯುದ್ಧ ನಮ್ಮ ಕೈಯಲ್ಲಿ ಇಲ್ಲ ಅಂತ.
ಕರೆಕ್ಟ್.
ಆಗ ಅಷ್ಟರ ಮೇಲೂ ನಡೀತಲ್ಲ, ನನಗೊಂದು ಕಾರಣವೇ ಕಾಣಿಸೋಲ್ಲ ಇದಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ನನಗನ್ಸತ್ತೆ, ಮೂಢಾಂಸ್ತು ಸರ್ವಥಾ ಮನ್ಯೆ ಧಾರ್ತರಾಷ್ಟ್ರಾನ್ ಸುಬಾಲಿಶ. ನನಗೆ ಧೃತರಾಷ್ಟ್ರನ ಮಕ್ಕಳೆಲ್ಲ ಮಹಾಮೂರ್ಖರು ಅಂತ ಅನ್ಸತ್ತೆ ಅಷ್ಟೇ ಅಂತ. ಯಾಕೆ ಅಂದರೆ ಭೀಷ್ಮನ ಹೊರಗಿದ ಮೇಲೂ, ಭೀಷ್ಮ ಯುದ್ಧ ಸಮಾಪ್ತಿ ಮಾಡದ ಮೇಲೂ ಅವರು ಯುದ್ಧ ಮುಂದುವರಿಸಿದ್ದಾರೆ ಅಂದರೆ ಇದಕ್ಕಿಂತ ಮೂರ್ಖತನ ಇನ್ನೊಂದಿಲ್ಲ ಅಂತ. ಆಯಿತು, ಅದಾದ ಮೇಲೆ ದ್ರೋಣರ ಮರಣ ಆಯಿತು, ಆವಾಗಲಾದರೂ ನಿಲ್ಲಿಸಿದ್ರ ಅಂದ್ರೆ ಅಲ್ಲೂ ನಿಲ್ಲಿಸಲಿಲ್ಲ. ಇನ್ನು ಕರ್ಣ ಸತ್ತ, ವಿಕರ್ಣ ಸತ್ತ, ಆಗಲೂ ಇವರು ಯುದ್ಧ ನಿಲ್ಲಿಸ್ಲಾ ಇಲ್ಲ. ಅಂದರೆ ಪ್ರತಿ ಸಲನೂ ಇವರಿಗೆ ಅದು ಒಂದು ಸಂದೇಶ ಕೊಡ್ತಾ ಇತ್ತು ಅಂತ. ಅಂದರೆ ಯುದ್ಧ ನಿಮ್ಮ ಕೈಯಲ್ಲಿಲ್ಲ, ನಿಮಗೆ ಸೋಲು ಅಂತ, ಆದರೂ ನಿಲ್ಲಿಸೋಕೆ ಹೋಗಲಿಲ್ಲ. ಇನ್ನು ಕರ್ಣ ಸತ್ತಾಗಲಂತೂ ಅಲ್ಪಾವಶಿಷ್ಟೇ ಸೈನ್ಯೇಸ್ಮಿನ್ ಸೂತಪುತ್ರೇ ಚಪಾತಿತೆ ಸಪುತ್ರೇ ವೈ ನರವ್ಯಾಘ್ರೇ ನೈವಾಶಾಮ್ಯತ ವೈಶಸಂ. ಇನ್ನು ಕರ್ಣ ಸತ್ತ ಹೊತ್ತಿನಲ್ಲಿ ಅವರ ಸೈನ್ಯದ ಸಂಖ್ಯೆ ಕೂಡ ಕಡಿಮೆ ಆಗಿತ್ತು. ಈಗ ಭೀಷ್ಮನೋ ದ್ರೋಣನೋ ಆದಾಗ ಅವರ ಒಟ್ಟು ಸಂಖ್ಯೆಯಲ್ಲಿ ಕಡಿಮೆ ಆಗಲಿಲ್ಲ ಅಂತ ಹೇಳ್ಬೋದೇನೋ, ಆದರೆ ಕರ್ಣ ಸಾಯುವಾಗ ಅದಾಗಿತ್ತು, ಆಗ ನಿಲ್ಲಿಸಬೇಕಿತ್ತು, ಆದರೂ ಮುಂದುವರಿಸಿದ್ರು ಅಂತ. ಆಮೇಲೆ ಶ್ರುತಾಯುಷ ಸತ್ತ, ಜಲಸಂಧ ಸತ್ತ, ಪೌರವ ರಾಜ, ಶ್ರುತಾಯುಧ ಸತ್ತ, ಇವರೆಲ್ಲ ಸತ್ತಾಗ ಇವರಿಗೆ ಆ ಯೋಚನೆ ಬರಬೇಕಾಗಿತ್ತು, ಬರಲೇ ಇಲ್ಲ ಅಂತ. ಭೂರಿಶ್ರವಸು, shalya, ಶಾಲ್ವ, ಅವಂತಿಯ ವಿಂದಾನುವಿಂದರು, ಜಯದ್ರಥ, ಅಲಾಯುಧ ರಾಕ್ಷಸ, ಬಾಹ್ಲಿಕ, ಸೋಮದತ್ತ, ಭಗದತ್ತ, ಕಾಂಬೋಜದ ಸುದಕ್ಷಿಣ, ದುಶ್ಯಾಸನ, ಹೀಗೆ ಒಬ್ಬೊಬ್ಬರು ಸತ್ತಾಗಲೂ ಇವರಿಗೆ ಯುದ್ಧ ಯಾವ ಕಡೆ ಹೋಗ್ತಾ ಇದೆ ಅನ್ನುವ ಚಿತ್ರಣ ಸಿಗ್ತಾ ಇತ್ತು. ಯಾವ ಹಂತದಲ್ಲೂ ಯುದ್ಧ ನಿಲ್ಲಿಸದೆ ಮುಂದುವರಿಸಿದ್ರು ಇವರು ಅಂತ. ನನಗಿದು ಲೋಭವೋ ಮೋಹವೋ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾನೆ. ಮೋಹ ಅದ್ವಾ ಯದಿವಾ ಲೋಭ ಅನ್ನಂತ. ಅಂದರೆ ಲೋಭ ಅಂದರೆ ಏನು ಅಂದರೆ, ಏನೇ ಆದರೂ ಕೊನೆಯವರೆಗೂ ಏನೋ ಒಂದು ಮಾಡಿ ನಾವು ರಾಜ್ಯವನ್ನು ನಮ್ಮದಾಗಿಸಿಕೊಳ್ತೀನಿ ಎನ್ನುವ ಅತಿಯಾಸೆ ಕೆಲಸ ಮಾಡ್ತಾ ಇದೆಯಾ ಅವ್ರ ಮನಸ್ಸಿನಲ್ಲಿ.
ಅಥವಾ ಮೂರ್ಖತನ ಕೆಲಸ ಮಾಡ್ತಾ ಇದೆಯಾ ಅಂತಂದರೆ ನಾವೇ ಗೆಲ್ತೀವಿ ಅಂತ ಅಷ್ಟಾದ ಮೇಲೂ ಒಂದು ಮೌಢ್ಯ ಆವರಿಸಿದೆಯಾ ಅಂತ ನನಗೆ ಅರ್ಥ ಆಗೋಲ್ಲ ಇಲ್ಲಿ ಅಂತ. ಅಂದರೆ ಒಂದು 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 ಕಾರಣವೇ ಸಿಗ್ತಾ ಇಲ್ವಲ್ಲ ಅಂತ ಹೇಳ್ತಾನೆ. ಇಂಥ ಒಂದು ರಾಜವಂಶದಲ್ಲಿ ಹುಟ್ಟುಕೊಂಡ ಇವನು ದುರ್ಯೋಧನ ಒಂದು ಅನಾವಶ್ಯಕವಾಗಿ ಇಂಥದ್ದೊಂದು ದ್ವೇಷವನ್ನು ಸಾಧಿಸಿ ಇದಕ್ಕೆ ಕಾರಣನಾಗ್ಬಿಟ್ನಲ್ಲ ಅಂತ arjuna ಹೇಳ್ತಾನೆ. ನಿರರ್ಥಕಂ ಮಹದ್ವೈರಂ ಕುರ್ಯಾದನ್ಯ ಸುಯೋಧನ. ಅತಿ ದುರ್ಯೋಧನನ್ನು ಹೊರತುಪಡಿಸಿ ಇನ್ಯಾರಾದರೂ ಇಂತಹ ನಿರರ್ಥಕವಾದ ದ್ವೇಷ ಮಾಡ್ತಾರಾ ಅಂತ. ಅಂದರೆ ಒಂದು ಯಾರ ಮೇಲಾದ್ರು ದ್ವೇಷ ಮಾಡಬೇಕು ಅಂತಂದರೆ ಅದಕ್ಕೆ ಅದರಿಂದ ನಮಗೇನಾದ್ರು ಒಂದು ಲಾಭ ಇರಬೇಕು, ಒಂದು ಕಾರಣ ಇರಬೇಕು ಅಂತ. ಯಾಕೆ ದ್ವೇಷ ಮಾಡ್ದ ಅವನ ಮೇಲೆ ಅಂದರೆ ಅವತ್ತಿನಿಂದಲೂ ದ್ವೇಷ ಮಾಡ್ಕೊಂಬರೋದಕ್ಕೊಂದು ಇದೇ ಇಲ್ಲ ಅಂತ ಹೇಳ್ತಾನೆ arjuna ಅಂತ. ಅಂದರೆ arjuna ಈ ಮಾತನ್ನು ಹೇಳುವ ಕಾರಣಗಳೇನೆಂದರೆ, ಅವರಾಗಿ ರಾಜ್ಯವನ್ನು ವಿಭಾಗಿಸಿ ದ್ರೌಪದಿಯ ಸ್ವಯಂವರದ ಅನಂತರ ಕೊಡುವವರೆಗೂ ಪಾಂಡವರ ಮನಸ್ಸಿನಲ್ಲಿ ರಾಜ್ಯ, ಸಿಂಹಾಸನ ಯಾವ ಯೋಚನೆಯೇ ಹುಟ್ಟಿಲ್ಲ. ಅವ್ರು ಹಿಂದಿರುಗಿ ಬಂದರು ಕಾಡಿನಿಂದ ಪಾಂಡು ಸತ್ತ ಮೇಲೆ, ಅವರಷ್ಟಕ್ಕೆ ಅವರು ವಿದ್ಯಾಭ್ಯಾಸ ಗುರುಕುಲ ಆರಂಭ ಆಯಿತು, ಗುರುಕುಲಕ್ಕೆ ಸೇರಿಕೊಂಡ್ರು. ಅವರಷ್ಟಕ್ಕೆ ಅವ್ರು ಇದ್ದರು ಬಿಟ್ಟರೆ ಅವರಿಗಂತಹ ಆಕಾಂಕ್ಷೆ ಹುಟ್ಟುಕೊಂಡಿಲ್ಲ ಅಂತ. ಈಗ ಅವರ ಆಕಾಂಕ್ಷೆ ಹುಟ್ಟುಕೊಂಡು ಇವರೇನೋ ಪ್ರಯತ್ನ ಆರಂಭಿಸಿದರೆ ಇವರನ್ನು ದ್ವೇಷ ಮಾಡೋದಕ್ಕೆ ಒಂದು ಅರ್ಥ ಇರುತ್ತೆ. arjuna ಆ ಮಾತನ್ನು ಹೇಳ್ತಾ ಇದ್ದಾನೆ, ನಾವು ಏನೂ ಪ್ರಯತ್ನ ಪಡಲೇ ಇಲ್ಲ ಅಥವಾ ನಮಗೆ ಆ ಯೋಚನೆಯೇ ಇರಲಿಲ್ವಲ್ಲ, ಯಾಕೆ ಇವನು ದ್ವೇಷ ಮಾಡ್ದ ಇವನು ಅಂತ. ಅದಾಯಿತು. ಅದಾದ ಮೇಲೆ ರಾಜ್ಯವನ್ನು ವಿಭಾಗ ಮಾಡಿದ್ರು. ವಿಭಾಗ ಮಾಡಿದ್ರಾಗಲೂ ಏನು ಸಮಾನ ವಿಭಾಗ ಅಲ್ಲ ನಡೆದಿದ್ದದು. ದೊಡ್ಡ ಪಾಲವರಿಗೆ, ಮುಖ್ಯ ಪಾಲವರಿಗೆ, ಪರಂಪರೆಯಿಂದ ಬಂದ ದೊಡ್ಡ ರಾಜಧಾನಿ ಅವರಿಗೆ, ಇವರಿಗೆಲ್ಲ ಒಂದು ಕಾಡಿನ ಪ್ರದೇಶ ಕೊಟ್ಟು ರಾಜ್ಯ ಕಟ್ಕೊಳ್ಳಿ ಅಂತ ಬಿಟ್ಟಿದ್ದು. ಅದಾದ ಮೇಲೆ ಆದರೂ ಬಿಡ್ಬೋದಾಗಿತ್ತಲ್ಲ ಅಂದರೆ ಮತ್ತೆ ಮಾಡಿದ್ರಲ್ಲ, ಈ ದ್ವೇಷಕ್ಕೇನು ಕಾರಣ ಅಂತ. ಹಾಗಾಗಿ ಈ ಥರ ನಿರರ್ಥಕವಾದ ದ್ವೇಷ ಅಂತ ಒಂದನ್ನು ಮಾಡೋದಿದ್ರೆ ಅದು ಪ್ರಪಂಚದಲ್ಲಿ ದುರ್ಯೋಧನ ಮಾತ್ರ ಅಂತ ಹೇಳ್ತಾನೆ arjuna. ಒಬ್ಬ ಪ್ರಾಜ್ಞನಾಗಿ, ಒಬ್ಬ ಪ್ರಬುದ್ಧನಾಗಿ ತನ್ನದೇ ಹಿತ ಯಾವುದು, ತನಗೆ ಅಹಿತ ಯಾವುದು ಅಂತ ಯೋಚಿಸದವನು ಮಾತ್ರ ಇಂಥ ಕೆಲಸ ಮಾಡ್ತಾನೆ ಅಂತ. ಗುಣತೋಭ್ಯಧಿಕಂ ಜ್ಞಾತ್ವ ಬಲತ ಶೌರ್ಯತೋಪಿವ ಅಮೂಢ ಕೋನು ಯುದ್ಧೇತ. ಈಗ ನಮ್ಮ ಜೊತೆಗೆ ಯುದ್ಧಕ್ಕೆ ಅಂತ ಕೊನೆ ಹಂತಲ್ಲಿ ನಿಲ್ತ್ಬಿಟ್ನಲ್ಲ, ನೀವು ಯಾವುದೇ ಕಾರಣ ನೋಡಿದರೂ ಅವನಿಗಿಂತ ನಾವು ಬಲಿಷ್ಠರು. ಯಾಕೆಂದರೆ ನಮ್ಮ ಶೌರ್ಯ ಹೆಚ್ಚು, ನಮ್ಮ ಬಲ ಹೆಚ್ಚು, ನಮ್ಮ ಗುಣ ಹೆಚ್ಚು. ಹೀಗಿರುವಾಗ ಅವನು ಅಂದರೆ ತನಗಿಂತ ಎಲ್ಲ ವಿಷಯದಲ್ಲೂ ಮುಂದೆ ಇರುವ, ಮೇಲೆ ಇರುವವರ ಜೊತೆಗೆ ಯಾರು ಯಾಕೆ ಯುದ್ಧ ಮಾಡೋದಕ್ಕೆ ಹೋಗ್ತಾರೆ? ಒಂದೋ ಸಮಾನರ ಜೊತೆಗೆ ಯುದ್ಧ ಮಾಡ್ತಾರೆ, ಇಲ್ಲ ತಮಗಿಂತ ದುರ್ಬಲರಾದವ್ರ ಜೊತೆಗೆ ಯುದ್ಧ ಮಾಡ್ತಾರೆ ಅಂತ ಹೇಳ್ತಾ ಅವನು ಹೇಳ್ತಾನೆ, ಇದೆಲ್ಲ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅವನಿಗೆ ಅರ್ಥ ಆಗಲಿಲ್ಲ ಅನ್ನೋದಕ್ಕೇನೋ ಸ್ವತಃ ನೀನೇ ಹೋಗಿ ಹೇಳಿದೆಯಲ್ಲ. ಎನ್ನತಸ್ಯ ಮನೋಹ್ಯಾಸೀನ್ ತ್ವಯೋಕ್ತಸ್ಯ ಹಿತಂ ವಚಃ ಪ್ರಶಮೇ ಪಾಂಡವೈ ಸಾರ್ಧಂ ಸೋನ್ಯಶ್ಚ ಶೃಣುಯಾತ್ ಕಥಂ. ನೀನು ಹೋಗಿ ಹೇಳ್ದಾಗಲಂತೂ ಅದು ಎಷ್ಟು ಸಣ್ಣ ಬೇಡಿಕೆ ಆಗೋಗಿತ್ತಲ್ವ, ಇದು ಸಣ್ಣ ಊರು ಕೊಡು ಸಾಕು ಅಂತ. ನೀನು ಹಿತದ ಮಾತನ್ನು ಆಡಿದಾಗಲೂ ಕೇಳದೇ ಇದ್ದವನು ಇನ್ಯಾರ ಮಾತು ಕೇಳೋದಕ್ಕೆ ಸಾಧ್ಯ ಇವನು ಅಂತ. ಭೀಷ್ಮ ಎಷ್ಟೋ ಸಲ ಹೇಳ್ದ, ಆಚಾರ್ಯ ದ್ರೋಣರು ಹೇಳಿದ್ರು, ಚಿಕ್ಕಪ್ಪ ವಿದುರ ಹೇಳ್ದ ಸಂಧಾನ ಮಾಡ್ಕೊಂತ, ಯಾವುದೂ ಅವನಿಗೆ ಪಥ್ಯ ಆಗಲಿಲ್ಲ, ಯಾವುದೂ ಅವನಿಗೆ ಔಷಧವಾಗಲಿಲ್ಲ ಅಂತ. ಇನ್ನು ಇವನು ಮಾತ್ರ ಅಲ್ಲ, ಇವನ ತಂದೆ ಕೂಡ ಮೂರ್ಖ ಅಂತ ಅನ್ಸತ್ತೆ ನನಗೆ ಅಂತ. ಮೂರ್ಖಾದ್ಯೇನ ಪಿತಾವೃದ್ಧ ಪ್ರತ್ಯಾಖ್ಯಾತೋ ಜನಾರ್ದನ. ಕೊನೆಗೆ ಅಂದರೆ ಇವನಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದ ತಂದೆಯೂ ಹೇಳ್ದ, ತಥಾ ಮಾತಾಹಿತಂ ವಾಕ್ಯಂ ಭಾಷಮಾಣ ಹಿತೈಷಿಣಿ, ಹೆತ್ತ ತಾಯಿ ಬಂದು ಹೇಳಿದ್ಲು, ಆದರೂ ಮಾತು ಕೇಳದೆ ಹೋದ ಇವನು ಅಂತ. ಇವನು ಕುಲನಾಶಕ್ಕಾಗೆ ಹುಟ್ಟಿದವನು ಅನ್ನೋದು ಇದನ್ನು ನೋಡಿದಾಗ ಗೊತ್ತಾಗುತ್ತೆ. ಒಟ್ಟು ಇದನ್ನೆಲ್ಲ ನೋಡಿದಾಗ ನನಗೇನು ಅನ್ಸುತ್ತೆ ಅಂದರೆ, ಯಾಕೆ ಇವನು ಮಾಡ್ದ, ಯಾಕೆ ದ್ವೇಷ ಮಾಡ್ದ, ಯಾಕೆ ಯುದ್ಧ ಮಾಡ್ದ, ಇಷ್ಟು ಜನ ಮಾತು ಹೇಳಿದಾಗಲೂ ಕೇಳಿಸ್ಕೊಳ್ಳಿಲ್ವಲ್ಲ, ಎಲ್ಲರೂ ಹೇಳಿದ್ರು ಕೇಳಿಸ್ಕೊಳ್ಳಿಲ್ವಲ್ಲ ಅಂದರೆ ನನಗನ್ಸುತ್ತೆ ಕುಲನಾಶಕ್ಕಾಗೆ ಹುಟ್ಟು ಬಂದಿದ್ದಾನೆ ಅನ್ನೋದು ಬಿಟ್ಟರೆ ನನಗೇನು ಬೇರೆ ಕಾಣಿಸೋಲ್ಲ ಇಲ್ಲಿ. ಕುಲಾಂತಕರಣೇ ವ್ಯಕ್ತಂ ಜಾತಯೇಷ ಜನಾರ್ದನ, ಕುಲನಾಶ ಮಾಡೋದಕ್ಕಾಗೇ ಹುಟ್ಟಿದ ಅನ್ನೋದೇ ಒಟ್ಟು ದುರ್ಯೋಧನನ ನಡೆಯಲ್ಲಿ ನನಗೆ ಕಾಣಸಿಗತ್ತೆ ಅಂತ. ನನಗೆ ಅದನ್ನು ಹೇಳ್ತಾ ಅವನು ಹೇಳ್ತಾನೆ, arjuna ಮುಂದುವರಿಸಿ ಹೇಳ್ತಾನೆ, ವಿದುರ ಚಿಕ್ಕಪ್ಪ ವಿದುರ ಬಹಳ ಸಲ ಹೇಳಿದ್ದ ನನಗೆ, ನಜೀವನ್ ದಾಸ್ಯತೆ ಭಾಗಂ ಧಾರ್ತರಾಷ್ಟ್ರ ಕಥಂಚನ ಅಂತ. ಹಿಂದೆ ಹಲವು ಸಲ ಅವನು ಬದುಕಿರುವವರೆಗೂ ನಿಮ್ಮ ಭಾಗವನ್ನು ನಿಮಗೆ ಸಿಗೋದಕ್ಕೆ ಅಥವಾ ದಕ್ಕೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದ ಯಾವಾಗಲೂ ಅಂತ ಹೇಳ್ತಾನೆ.
ಯಾರು ಹೇಳಿದ್ದು ಸರ್?
ವಿದುರ ಹೇಳ್ತಾ ಇದ್ದ arjuna ನಿಗೆ ಅಂತ. ಅವನ ಕೊನೆ ಉಸಿರಿರುವವರೆಗೂ ಏನೂ ತಪ್ಪು ಮಾಡದ ನಿಮ್ಮ ವಿಷಯದಲ್ಲಿ ಅವನು ದುಷ್ಟ ಕಾರ್ಯಗಳನ್ನು ಮಾಡ್ತಾನೇ ಇರ್ತಾನೆ ಅಂತ. ತಾವದ್ಯುಷ್ಮ ಸ್ವಪಾಪೇಶು ಪ್ರಚರಿಷ್ಯತಿ ಪಾತಕಂ ಅಂತ. ಅಂದರೆ ಈಗ ಪಾಂಡವರ ಕಡೆಯಿಂದ ಅವನ ಮೇಲೆ ಏನೂ ಆಗಲೇ ಇಲ್ವಲ್ಲ, ಅವನು ಬಿಡೋದಿಲ್ಲ ಕೊನೆಯ ಉಸಿರುವರೆಗೂ, ಇದು ಹೀಗೆ ಇರುತ್ತೆ ಅಂತ ಯಾವಾಗಲೂ ಹೇಳಿದ್ದ ವಿದುರ ಅಂತ. ಅದರ ಜೊತೆಗೆ ತುಂಬ ಸಲ ನನಗೆ ಇನ್ನೊಂದೇನು ಹೇಳಿದ್ದ ಅಂದರೆ, ನೀವು ಯಾವ ಪ್ರಯತ್ನ ಮಾಡಿದರೂ ದುರ್ಯೋಧನನ್ನು ಬದಲಿಸೋದಕ್ಕಾಗೋದಿಲ್ಲ, ಯುದ್ಧದಲ್ಲಿಯೇ ಇದು ಪರಿಸಮಾಪ್ತಿ ಆಗತ್ತೆ. ಯುದ್ಧದಲ್ಲಿ ನೀವು ಅವನನ್ನು ಸೋಲಿಸಿದ ಮೇಲೆ, ಕೊಂದ ಮೇಲೆ ಮಾತ್ರ ಇದು ಸರಿಯಾಗತ್ತೆ ಹೊರತು ಅಲ್ಲಿವರೆಗೆ ಸರಿಯಾಗೋಲ್ಲ ಅಂತ ಸ್ಪಷ್ಟವಾಗಿ ಅವನು ಹೇಳಿದ್ದ ಅಂತ. ಚಿಕ್ಕಪ್ಪ ವಿದುರ ಹೇಳಿದಷ್ಟು ಸತ್ಯ ಆಗಿದ್ದನ್ನು ನಾನು ಇವತ್ತು ಕಣ್ಣಾರೆ ಕಾಣ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇವನು ಹುಟ್ಟಿದಾಗಲೇ ಹಲವು ಸಿದ್ಧ ಪುರುಷರು ಹೇಳಿದ್ರಂತೆ, ಉಕ್ತಂ ಹಿ ಭೋಭಿ ಸಿದ್ಧೈಹಿ ಜಾತಮಾತ್ರೇ ಸಯೋಧನೆ ಏನಂ ಪ್ರಾಪ್ಯ ದುರಾತ್ಮಾನಂ ಕ್ಷಯಂ ಕ್ಷತ್ರಂ ಗಮಿಷ್ಯತಿ ಅಂತ ಹೇಳಿದ್ರಂತೆ. ಅವನು ಹುಟ್ಟಿದಾಗ ಅಂದರೆ ಇವನು ಇಡೀ ಕ್ಷತ್ರಿಯರೇ ನಾಶವಾಗುವಂಥ ಕಾರ್ಯ ಮಾಡ್ತಾನೆ ಅಂತ ಹೇಳಿದ್ರಂತೆ. ಅದು ಸತ್ಯ ಆಗೋಯ್ತು ಇಲ್ಲೀಗ ಅಂತ. ಕ್ಷಯಂ ಯಾತಾ ಹಿ ರಾಜಾನೋ ದುರ್ಯೋಧನ ಕೃತೇ ಭೃಶಂ, ಇವನೊಬ್ಬನ ಕಾರಣಕ್ಕಾಗಿ ಎಲ್ಲ ರಾಜವಂಶಗಳು ನಿರ್ನಾಮವಾಗಿ ಬಿಟ್ಟವು. ಇನ್ನೊಂದಿಷ್ಟು ಜನ ಉಳಿದಿದ್ದಾರೆ, ಇವರು ಇಷ್ಟನ್ನು ಮುಗಿಸ್ಬೇಕಷ್ಟೇ ಅಲ್ವಾ ನಮ್ಮ ಕರ್ತವ್ಯ ಅಂತ ಕೇಳ್ತಾನೆ arjuna. ಸದ್ಯ ಸರ್ವಾನ್ ರಣೇಯೋಧಾನ್ ನಿಹನಿಷ್ಯಾಮಿ ಮಾಧವ ಕ್ಷತ್ರಿಯೇಷು ಹತೇಶ್ವಾಶು ಶೂನ್ಯೇಶ ಶಿಬಿರೇ ಕೃತೆ. ಎಲ್ಲ ಶಿಬಿರಗಳು ಖಾಲಿಯಾಗಿವೆ, ಅಂದರೆ ಆಲ್ಮೋಸ್ಟ್ ಆಲ್ ಖಾಲಿಯಾಗ್ಬಿಟ್ಟಿವೆ, ಯಾವ ಶಿಬಿರಗಳಲ್ಲೂ ಯಾರೂ ಇಲ್ಲ ಈಗ. ಇನ್ನೊಂದು ಸ್ವಲ್ಪ ಉಳಿದಿದೆ, ಅದು ಮುಗಿಸ್ಬೇಕಾಗಿದೆ ಅಷ್ಟೇ ಅಲ್ವಾ ನಮ್ದು ಕೆಲಸ ಅಂತ. ಅಂದರೆ arjuna ನ ವಿಷಾದ ಕಾಣಿಸ್ಕೊಳ್ಳತ್ತೆ ಮತ್ತೆ ಅದು ಅಂತ.
ನಿರರ್ಥಕತೆ, ವಿಷಾದ.
ಆ ನಿರರ್ಥಕತೆ, ಯಾಕಾಯಿತು ಇದು ಅಂತ.
ಹ್ಞೂ ಹ್ಞೂ
ರಥವನ್ನು ಅವರ ಸೈನ್ಯದ ಕಡೆಗೆ ತಗೊಂಡು ಹೋಗು, ಇನ್ನು ಯಾರು ಉಳಿದಿದ್ದಾರೋ ಅವರನ್ನು ಮುಗಿಸೋ ಕೆಲಸ ಮಾಡ್ತೀನಿ ನಾನು ಅಂತ ಹೇಳ್ತಾನೆ arjuna. ಮತ್ತೊಮ್ಮೆ ಅದೇ ಯುದ್ಧ ಮುಂದುವರಿಯುತ್ತೆ arjuna ಈ ಮಾತಿನ ನಂತರ. ಯುದ್ಧ ನಡೀತಲೇ ಇರುತ್ತೆ.
ಇದ್ದವರಷ್ಟೇ ಜನ ಯುದ್ಧ ಮಾಡ್ತಾ ಇದ್ರು ಅಂತ ಮಾತಾಡ್ಕೊಂಡ್ವಲ್ಲ, ಮತ್ತೊಮ್ಮೆ ಅದೇ ಯುದ್ಧ ಮುಂದುವರಿಯುತ್ತೆ. ಒಂದಿಷ್ಟು ಹೊತ್ತು ಏನೂ ಆಗದೆ ಯುದ್ಧ ಮುಂದುವರಿಯುತ್ತೆ. ಇವನು ಅವನನ್ನು ಸೋಲಿಸ್ದ, ಅವನು ಇವನನ್ನು ಸೋಲಿಸ್ದ ಅನ್ನೋ ಥರನೇ ಆಗ್ತಾ ಇರುತ್ತೆ ಬಿಟ್ಟರೆ ಮತ್ತೇನೂ ಆಗಲ್ಲ. ಇವನು ಅವನ ಸಾರಥಿ ಕೊಲ್ತಾನೆ, ಅವನೋಗಿ ಇನ್ನೊಂದು ರಥ ತರ್ತಾನೆ, ಇಷ್ಟೇ ಬಹಳ ಹೊತ್ತು ನಡೆಯುತ್ತೆ. 18ನೇ ದಿನ ಒಂದು ಹಂತದಲ್ಲಿ ದುರ್ಯೋಧನ ಮತ್ತು ಧೃಷ್ಟದ್ಯುಮ್ನಿಗೆ ಜೋರಾದ ಯುದ್ಧ ನಡೆಯುತ್ತೆ. ಧೃಷ್ಟದ್ಯುಮ್ನ ದುರ್ಯೋಧನನ ಸಾರಥಿಯನ್ನು ಕೊಂದು ಅವನ 4 ಕುದುರೆಗಳನ್ನು ಕೊಲ್ತಾನೆ. ಆಗ ದುರ್ಯೋಧನ ಇನ್ನೊಂದು ಕುದುರೆ ಹೊತ್ಕೊಂಡು ಹೊರಟು ಬಿಡ್ತಾನೆ. ದುರ್ಯೋಧನ ಎಲ್ಲೋದ ಅಂತಲೇ ಕಾಣಿಸೋಲ್ಲ, ಎಲ್ಲೂ ಯಾರಿಗೂ ಕಾಣಿಸದೇ ಇರೋ ಥರ ಆಗ್ಬಿಡುತ್ತೆ.
ಓಹೋ.
ಅದೃಷ್ಟ್ವಾತು ರಥಾನೀಕೆ ದುರ್ಯೋಧನ ಬರಿಂದಮಂ ಅಶ್ವತ್ಥಾಮ ಕೃಪಶ್ಚೈವ ಕೃತವರ್ಮಾಚ ಸಾತ್ವತಃ ಅಪೃಚ್ಛನ್ ಕ್ಷತ್ರಿಯಾಂ ತತ್ರ ಕೊನು ದುರ್ಯೋಧನೋ ಗತಃ. ಆ ಅಶ್ವತ್ಥಾಮ, ಕೃಪರು, ಕೃತವರ್ಮ ಇಷ್ಟು ಜನ ಅಲ್ಲಿರೋರ್ನ ಕೇಳ್ತಾರೆ, ದುರ್ಯೋಧನ ಎಲ್ಲೋದ ಎಲ್ಲೋದ ಅಂತ. ಅಂದರೆ ಅವರಿಗೆ ದುರ್ಯೋಧನನ ಸತೋಬಿಟ್ನಾ ಅಂತೆಲ್ಲ ಅನಿಸ್ಬಿಡುತ್ತೆ ಎಲ್ಲೂ ಕಾಣಿಸದೇ ಇದ್ದಾಗ. ಕೆಲವರು ಹೇಳ್ತಾರೆ ಅವನ ರಥಭಗ್ನ ಆದಾಗ, ಅಂದರೆ ಸಾರಥಿ ಎಲ್ಲ ಸತ್ತ ಮೇಲೆ ಅವನು ಶಕುನಿ ಇರೋ ಜಾಗಕ್ಕೆ ಹೋಗಿದ್ದಾನೆ ಅಂತ ಕೆಲವರು ಹೇಳ್ತಾರೆ. ಇನ್ನೊಂದಿಷ್ಟು ಜನ ಭಾಳ ಗಾಯಗೊಂಡಿರ್ತಾರೆ, ಅಂದರೆ ಒಂಥರ ಅದು ಭಾಳ ವಿಚಲಿತರಾಗಿರ್ತಾರಲ್ಲ, ಅವ್ರು ಹೇಳ್ತಾರೆ ದುರ್ಯೋಧನೇನ ಕಿಂಕಾರ್ಯಂ ದ್ರಕ್ಷಧ್ವಂ ಯದಿ ಜೀವತಿ ಯುದ್ಧಧ್ವಂ ಸಹಿತಾ ಸರ್ವೇ ಕಿಂವೋ ರಾಜ ಕರಿಷ್ಯತಿ ಅಂತ. ಅಂದರೆ ಎಷ್ಟು ಅವರು ಡಿಸ್ಟರ್ಬ್ಡ್ ಆಗಿರ್ತಾರೆ ಅಂದರೆ ದುರ್ಯೋಧನನ ಎಲ್ಲಿದ್ದಾನೆ ಅಂತ ಯಾಕೆ ಹುಡುಕ್ತಾ ಇದ್ದೀರಿ ಅಂತ ಇವ್ರುಗಳಿಗೆ ಬೈತಾರೆ. ಯಾಕೆ ಹುಡುಕ್ತಾ ಇದ್ದೀರಿ, ಅವ್ನು ಬದುಕಿದ್ರೆ ಸಿಗ್ತಾನೆ ಅವನು, ಈಗ ನೀವು ಅಷ್ಟು ಜನ ಸೇರಿ ಯುದ್ಧ ಮಾಡಿ ಅವನು ತಗೊಂಡು ಏನು ಮಾಡೋಕ್ಕಿದೆ ಈಗ ಅಂತ ಇವರಿಗೆ ಹೇಳ್ತಾರೆ. ಅಂದರೆ ಒಂದು ತರಹದಲ್ಲಿ ಬಹಳ ಮಟ್ಟಿನ ಹತಾಶೆ ಅನ್ನೋದು ದುರ್ಯೋಧನನ ಪಕ್ಷದಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಆದರೆ ನಿಲ್ಸೋಕ್ಕಾಗಲ್ಲ, ಅಂದರೆ ನಿಲ್ಸೋಕೆ ನಿರ್ಣಯ ಅವನು ತಗೋಬೇಕಲ್ಲ, ಅಂದರೆ ಆ ಸಿಟ್ಟು ಕಾಣಿಸುತ್ತೆ, ಅವ್ನು ತಗೊಂಡು ಏನು ಮಾಡೋದು, ಬದುಕಿದ್ರೆ ಕಾಣ್ತಾನೆ ಅವನು ಅಂತ ಹೇಳುವಾಗ, ಅಂದರೆ ಒಟ್ಟು ನಮ್ಮನ್ನೆಲ್ಲ ಸಾಯಿಸದೆ ಮುಗಿಸಲ್ಲ ಅವನು ಅನ್ನೋ ತರಹದ ಹತಾಶೆ ಕೂಡ ಅವರಿಗೆಲ್ಲ ಕಾಣ್ತಾ ಇದೆ. ಇಷ್ಟಾಗ್ತಾ ಇದ್ದಾಗ ಏನಾಗುತ್ತೆ, ಎದುರುಗಡೆಯಲ್ಲಿ ಮತ್ತೆ ಪಾಂಡವ ವೀರರು ಕಾಣಿಸ್ಕೊಳ್ತಾರೆ. ಇವರೆಲ್ಲ ಸೇರಿ ಅವ್ರ ಮೇಲೆ ಯುದ್ಧ ಮುಂದುವರಿಸ್ತಾರೆ, ಅಶ್ವತ್ಥಾಮ, ಕೃಪ, ಕೃತವರ್ಮ ಅಲ್ಲ. ಆದರೆ ಸ್ವಲ್ಪ ಹೊತ್ತು ಯುದ್ಧ ಆದಮೇಲೆ ಮತ್ತೆ ಅವರಿಗೆ ದುರ್ಯೋಧನ ಎಲ್ಲೋದ ಅನ್ನುವ <laughs> ಯೋಚನೆ ಆರಂಭ ಆಗುತ್ತೆ. ಮತ್ತೆ ಹುಡ್ಕೊಂಡು ಹೊರಡ್ತಾರೆ, ಎಲ್ಲಿ ಹೋಗಿದ್ದಾನೆ ಎಲ್ಲಿ ಹೋಗಿದ್ದಾನೆ ಅಂತ. ಇದೇ ಹೊತ್ತಿಗೆ ಇನ್ನೊಂದು ಕಡೆ ಏನಾಗುತ್ತೆ ಅಂದರೆ, ಒಂದು ಕಡೆ bhima ಜೋರಾಗಿ ಯುದ್ಧ ಮಾಡ್ತಾ ಇರ್ತಾನೆ. ದುರ್ಯೋಧನನ ತಮ್ಮಂದ್ರೆ ಇನ್ನೊಂದಿಷ್ಟು ಜನ ಇನ್ನೂ ಉಳಿದಿರ್ತಾರೆ, ಎಲ್ಲರೂ ಸತ್ತಿಲ್ವಲ್ಲ ಇನ್ನು. ಅವರುಗಳು ಕೂಡ ಎಲ್ಲಿ ಹೋದ ದುರ್ಯೋಧನ ಅಂತ ಅವರು ಹುಡುಕ್ತಾ ಇರ್ತಾರೆ. ಆ ಹುಡುಕುವ ಸಿಟ್ಟಿನಲ್ಲಿ ಅವರಿಗೆ bhima ಕಾಣಿಸ್ಕೊಳ್ತಾನೆ. ಏನಾದರೂ ಮಾಡಿದರೆ bhima ಮಾಡಿರಬೇಕಲ್ಲ ಅನ್ನೋ ಸಿಟ್ಟಲ್ಲಿ ಭೀಮನ ಮೇಲೆ ನುಗ್ಗುತ್ತಾರೆ ಅವರು. ದುರ್ಮರ್ಷಣ, ಜೈತ್ರ, ಭೂರಿಬಲ, ರವಿ ಇವರೆಲ್ಲ ಸೇರಿ ಭೀಮನ ಮೇಲೆ ಎಲ್ಲ ಕಡೆಯಿಂದ ಆಕ್ರಮಣ ಮಾಡ್ತಾರೆ. ಸ್ವಲ್ಪ ಹೊತ್ತು ಯುದ್ಧ ಆಗತ್ತೆ, ಸ್ವಲ್ಪ ಹೊತ್ತು ಮಾತ್ರ ಯುದ್ಧ ಆಗ್ತಾ ಇದ್ದಾಗೆ bhima ಮೊದಲು ದುರ್ಮರ್ಷಣನನ್ನು ಕೊಲ್ತಾನೆ ಕ್ಷುರಪ್ರಬಾಣದಿಂದ. ಇನ್ನೊಂದು ಅದು ಮರುಕ್ಷಣವೇ ಒಂದು ಭಲ್ಲವನ್ನು ತೆಗೆದು, ಭಲ್ಲ ಬಾಣವನ್ನು ತೆಗೆದು ಶ್ರುತಾಂತ ಅನ್ನುವ ಇನ್ನೊಬ್ಬ ಧೃತರಾಷ್ಟ್ರನ ಮಗನನ್ನು ಕೊಲ್ತಾನೆ. ಅದಾಗ್ತಾ ಇದ್ದಾಗೆ ನಾರಾಚದಿಂದ ನಗುನಗುತ್ತಲೇ ಜಯತ್ಸೇನನನ್ನು ಕೊಲ್ತಾನೆ. ಅದಾದ ಮೇಲೆ ಶ್ರುತರ್ವ ಭೀಮನ ಜೊತೆಗೆ ಜೋರಾಗಿ ಯುದ್ಧ ಮಾಡ್ತಲೇ ಇರ್ತಾನೆ. ಆದರೆ ಶ್ರುತರ್ವನ ಜೊತೆಗೆ ಯುದ್ಧ ಮಾಡ್ತಾನೆ bhima. ಮೂರು ಬಾಣಗಳನ್ನು ಒಟ್ಟಿಗೆ ಬಿಟ್ಟು ಜೈತ್ರ, ಭೂರಿಬಲ, ರವಿ ಅಂತ ಮೂರು ಜನರನ್ನು ಕೊಲ್ತಾನೆ. ಶ್ರುತರ್ವ ಇರ್ತಾನಲ್ಲ, ಅವನ ಕಡೆಗೆ ಹೆಚ್ಚು ಗಮನ ಕೊಡ್ದೇನೆ ದುರ್ವಿಮೋಚನನನ್ನು ಕೊಲ್ತಾನೆ.
ಅಂದರೆ ಉಳಿದವರೆಲ್ಲ ಹೋಗ್ತಾ ಇದ್ದಾರೆ ಈಗ.
ಹಾಂ, ಅದಾಗ್ತಾ ಇದ್ದಾಗೆ ದುಷ್ಪ್ರದರ್ಶನನ್ನು ಕೊಲ್ತಾನೆ. ಅದಾದಮೇಲೆ ಸುಜಾತನನ್ನು ಕೊಲ್ತಾನೆ. ಅದಾಗ್ತಾ ಇದ್ದಾಗೆ ದುರ್ವಿಷಹನನ್ನು ಕೊಲ್ತಾನೆ. ಕಣ್ಣೆದುರಿಗೆ ಎಲ್ಲರೂ ಸಾಯ್ತಾ ಇರೋದನ್ನು ನೋಡಿ ಈ ಶ್ರುತರ್ವ ಬಹಳ ಸಿಟ್ಟಾಗುತ್ತಾನೆ. ಸಿಟ್ಟಾಗಿ ಭೀಮನ ಜೊತೆಗೆ ಘೋರವಾದ ಯುದ್ಧ ಮುಂದುವರಿಸ್ತಾನೆ.
ಸೊ ಅಲ್ಲಿಗೆ ದುರ್ಯೋಧನ ಕಾಣೆಯಾಗಿದ್ದಾನೆ ಅಂತ ನಾವು ಹೇಳ್ಬೋದು ಸದ್ಯಕ್ಕೆ. ಆದರೆ ಕಾಣೆಯಾಗಿ ಈಗ ಎಲ್ಲಿ ಸಿಗ್ತಾನೆ ಅನ್ನೋದು ಮುಖ್ಯ. ನಮಗೆ ಗೊತ್ತಿರೋ ಹಾಗೆ ಊರು ಭಂಗ ಅಂತ ಒಂದು ಪಾಠ ಇತ್ತು ನಮ್ಮ ಹೈಸ್ಕೂಲಲ್ಲಿ, ಸರೋವರದಲ್ಲಿ ಇರ್ತಾನೆ ಅಂತ. ಅದು ಇದು ಅಥವಾ ಬೇರೆ ಏನಾದರೂ ಮತ್ತೆ ಆಗುತ್ತೆ ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ಸಂಚಿಕೆಯಲ್ಲಿ ಅಳಿದುಳಿದ ಎಲ್ಲ ಯೋಧರು ಕೂಡ, ಅಂದರೆ ರೆಸಿಡ್ಯೂಯಲ್ ಪಾರ್ಟಿಕಲ್ಸ್ ಅಂತಾರಲ್ಲ ಹಾಗೆ ಒಂದು ಆ ಥರ ಎಲ್ಲವನ್ನೂ ಖಾಲಿ ಮಾಡುವಂಥ ಪ್ರೊಸೆಸ್ ನಡೀತಾ ಇದೆ ಅಂತ ಅನಿಸುತ್ತೆ, ಅಲ್ವಾ?
ಹೌದು ಹೌದು.
ಸೊ ಅದನ್ನು arjuna ಮತ್ತು bhima ಇವರೆಲ್ಲರೂ ಕೂಡ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳು ನೋಡೋಣ. ಈ ಯುದ್ಧ ಹೇಗೆ ಕೊನೆಗೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ. ಸೊ ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ ಮತ್ತು ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಎಪಿಸೋಡನ್ನು ದಯವಿಟ್ಟು ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ mahabharata ರಹಸ್ಯಗಳು, the secrets of Mahabharata. ನಮಸ್ಕಾರ.